ನಮಸ್ಕಾರ, P news Karnataka express ಸ್ವಾಗತ. ನಾನು ಪ್ರಕಾಶ್ ರಾಜ್ಪೂತ್.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ tamba ಗ್ರಾಮದಲ್ಲಿ ನಾಡದೇವಿ Navratr utsav ಅಂತೇಳಿ ಐವತ್ತ ನಾಲ್ಕನೇ ವರ್ಷದ ಆಚರಣೆಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡುವಂಥದ್ದು ಅಂಬಾಭವಾನಿ ಎಜುಕೇಷನ್ ಟ್ರಸ್ಟ್ ಹಾಗೂ ಜಗದಂಬ ವಿದ್ಯಾವರ್ಧಕ ಸಂಘ tamba ಗ್ರಾಮದ ಮತ್ತು ಸುತ್ತಮುತ್ತಲಿನ ಗ್ರಾಮದ ಎಲ್ಲರ ಸಹಯೋಗದೊಂದಿಗೆ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕಂತೇಳಿ ಒಂದು ನಿರ್ಣಯ ಕೂಡ ಮಾಡಿದ್ದಾಗಿದೆ. ಈ ಒಂದು ಪಾರಂಪರಿಕವಾಗಿರ್ತಕ್ಕಂಥ ಈ ಒಂದು ಆಚರಣೆ ಉತ್ತರ ಕರ್ನಾಟಕದ ದಸರಾ ಎಂಬ ಎಂಬುದೇ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥ ಒಂದು tamba ಗ್ರಾಮದ ನಾಡದೇವಿ ಉತ್ಸವ. ಇವತ್ತು ಆ ನಾಡದೇವಿ ಉತ್ಸವಕ್ಕೆ ಹಿಂದೆ ಮಾನ್ಯ ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ ದೇವೇಗೌಡ ಸಾಹೇಬರು ಕೂಡ ಬಂದು ಹೋಗಿದ್ದಾರೆ. ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕುಮಾರಣ್ಣವರು ಕೂಡ ಬಂದು ಹೋಗಿದ್ದಾರೆ. ಅದೇ ರೀತಿಯಾಗಿ ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬರಾಗಿರ್ಬೋದು, ಅಲ್ಲಿ ಸಿಂದಗಿ ಮತಕ್ಷೇತ್ರದ ಶಾಸಕರು ಅಶೋಕ್ ಮನಗೂಳಿ ಅಣ್ಣವರು ಆಗಿರ್ಬೋದು, ಹೀಗೆ ರಾಜಕ ರಾಜಕಾರಣಿಗಳು ಸಹಿತ ಇವತ್ತು ಅಲ್ಲಿ ವಿಶೇಷವಾಗಿ ಬಂದು ಹೋಗಿರ್ತಕ್ಕಂಥ ಒಂದು ಆಚರಣೆ ಕೂಡ ಆಗಿದೆ. ಇವತ್ತು ಮಾಧ್ಯಮದ ಮುಖಾಂತರ ನಾನು ನಾಡಿನ ಜನತೆಗೆ ಹಾಗೂ tamba ಗ್ರಾಮದ ಸುತ್ತಮುತ್ತಲಿನ ಜನತೆಗೆ ಒಂದು ಮನವಿ ಮಾಡಿಕೊಳ್ಳುವುದೇನೆಂದರೆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತಾವೆಲ್ಲರೂ ಆಗಮಿಸಿ ಅತ್ಯಂತ ಉತ್ಸಾಹ ಉತ್ಸುಕರಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ತೀರಂತೇಳಿ ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ವಿನಂತಿ ಕೂಡ ಮಾಡ್ತೇನೆ. ಆನಂತರ ಆ ಜಾತ್ರಾ ಒಂದು ವಿಶೇಷತೆ, ಇವತ್ತು ನಾಡಿನ ನಾಡಿನಲ್ಲಿ ಇವತ್ತು ಜಾನಪದ ಕಲೆ ಆಗಿರ್ಬೋದು, ಇವತ್ತು ಕ್ರೀಡೆಗಳು ಆಗಿರ್ಬೋದು, ಇವತ್ತು ನಶಿಸಿ ಹೋಗುವಂಥ ಪರಿಸ್ಥಿತಿಯಲ್ಲಿ ಇದ್ದರೂ ಕೂಡ ನಾವು ಗ್ರಾಮೀಣ ಮಟ್ಟದ ಒಂದು ಸೊಬಗನ್ನು ಜಾನಪದ ಕಲೆ ಮುಖಾಂತರ ಮತ್ತು ಗ್ರಾಮೀಣ ಕ್ರೀಡೆಗಳ ಮುಖಾಂತರ ಹಾಗೂ ಜನತೆಗೆ ಒಂದು ಅಳಿವು ಉಳಿವಿನ ಅಂಚಿನಲ್ಲಿ ಇರತಕ್ಕಂಥ ಒಂದು ತಮ್ಮ ಜಾನಪದ ಕಲೆಗಳನ್ನು ಕೂಡ ಅಲ್ಲಿ ರಕ್ಷಿಸಿ ಪೋಷಿಸುವಂಥದ್ದು ಕೆಲಸ ಕೂಡ ಇವತ್ತು ನಾವು ಮಾಡ್ತಾ ಇದ್ದೀವಿ. ಇದು ಇಪ್ಪತ್ತೆರಡನೇ ತಾರೀಕಿನಿಂದ ಎರಡನೇ ತಾರೀಕಿನವರೆಗೆ ಹನ್ನೊಂದು ದಿವಸ ಕೂಡ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಾ ಬಂದಿದ್ದೇವೆ. ಇಲ್ಲಿ ಈ ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಜಿಲ್ಲಾ ಉಸ್ತುವಾರಿಗಳು ಹಾಗೂ ಕರ್ನಾಟಕ ಘನ ಸರ್ಕಾರದ ಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬರು ಕೂಡ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಮಾನ್ಯ ಸಿಂದಗಿ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಅಶೋಕ್ ಮನಗೂಳಿ ಅಣ್ಣವರು ಕೂಡ ಬರ್ತಾ ಇದ್ದಾರೆ. ಮಾ ಇಂಡಿ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಮಾನ್ಯ ಯಶವಂತರಾಯಗೌಡ ಪಾಟೀಲ್ ಅವರು ಕೂಡ ಬರ್ತಾ ಇದ್ದಾರೆ. ವಿಶೇಷತೆ ಅಂದರೆ ಹೊಸಪೇಟೆಯಿಂದ ಇಲ್ಲಿರ್ತಕ್ಕಂಥ ಭೀಮಾ ನಾಯ್ಕ್ ಸಾಹೇಬರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹೊಸಪೇಟೆಯಿಂದ ಬರ್ತಾ ಇರೋದು ವಿಶೇಷತೆ. ಅದೇ ರೀತಿಯಾಗಿ ಮಾಜಿ ಶಾಸಕರುಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಹಾಗೆ ಕಂದಕೂರು ಸಾಹೇಬರು ಕೂಡ, ಎಮ್ ಎಲ್ ಎ ಸಾಹೇಬರು ಕೂಡ ಬರ್ತಾ ಇದ್ದಾರೆ. ಹೀಗೆ ಎಲ್ಲ ಗಣ್ಯಾತಿ ಗಣ್ಯರ ಒಂದು ಸಮ್ಮುಖದಲ್ಲಿ ಇವತ್ತು tamba ನಾಡದೇವಿ ಉತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡ್ತಾ ಇದ್ದೀವಿ. ದಯಮಾಡಿ ತಾವೆಲ್ಲರೂ ಮಾಧ್ಯಮ ಮಿತ್ರರು ಉತ್ತರ ಕರ್ನಾಟಕದ ಒಂದು ದಸರಾ ಎಂಬ ಎಂಬ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥ ಒಂದು tamba ನಾಡದೇವಿ ಉತ್ಸವಕ್ಕೆ ಒಂದು ಹೆಚ್ಚಿನ ಪ್ರಸಾರವನ್ನು ತಮ್ಮ ಮುಖಾಂತರ ಜನತೆಗೆ ತಲುಪಿಸ್ಬೇಕಂತೇಳಿ ನಾ ನಾನು tamba ಗ್ರಾಮದ ಹಾಗೂ ಕಮಿಟಿ ಮುಖಾಂತರ ತಮ್ಮಲ್ಲಿ ವಿನಂತಿ ಕೂಡ ನಾನು ಮಾಡ್ತಾ ಇದ್ದೀನಿ. ನಾಲ್ಕು ಸುತ್ತ ನಲ್ವತ್ತು ಹಳ್ಳಿ ಜನ ಬರ್ತಾರೆ ಸರ್.
ಎಲ್ಲಿ ಮತ್ತು ಬೇರೆ ರಾಜ್ಯದಿಂದ ಏನಾದ್ರು?
ಹೌದು, ಮಹಾರಾಷ್ಟ್ರ ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶ, ಕರ್ನಾಟಕದ ರಾಜ್ಯದ ಎಲ್ಲ ಜಾನಪದ ಕಲಾ ತಂಡಗಳನ್ನು ಬರ್ತಾ ಇದ್ದಾರೆ.
ಜನಪದ ಕಲಾತಂಡಗಳು.
ಮತ್ತೇನು ವಿಶೇಷ ಏನದೇನ್ರಿ ಜಾತ್ರೆ ವಿಶೇಷ ಅದೇನ್ರಿ?
ಹೌದು, ಜಾನಪದ
ಪ್ರತಿ ವರ್ಷ ಇರ್ತದೆ, ಈ ವರ್ಷ ಏನಾರ ವಿಶೇಷ?
ಇಲ್ಲ ಸರ್, ನಲ್ವತ್ತ ಐವತ್ನಾಲ್ಕು ವರ್ಷದಿಂದ ಕಂಟಿನ್ಯೂ ನಾವು ಆಚರಣೆ ಮಾಡ್ಕೊತ ಬಂದಿರ್ತಕ್ಕಂಥ ಒಂದು ಜಾತ್ರೆ ಸರ್ ಅದು.
ಈ ಸತಿ ಏನ್ರಿ ವಿಶೇಷ ಅದೇನ?
ವಿಶೇಷತೆ ಅಂದ್ರೆ ಪ್ರತಿ ವರ್ಷ ವಿಶೇಷತೆ ಬೇರೆ ಬೇರೆನೇ ಇರ್ತದೆ ಸರ್ ಅದು. ಯಾ ಈ ವರ್ಷ ಬಂದಿದ್ದು ಮುಂದಿನ ವರ್ಷ ಬರಂಗಿಲ್ಲ, ಮುಂದಿನ ವರ್ಷ ಹಂಗೆ ಪ್ರತಿಯೊಂದು ಜಾನಪದ ಕಲೆಗಳನ್ನು ಆಯಾ ರಾಜ್ಯದಿಂದ ಕರೆಸಿ ಇವತ್ತು ಅಲ್ಲಿ ಜನತೆಗೆ ಒಂದು ತೋರಿಸುವಂಥದ್ದು ಕೆಲಸ ಕೂಡ ಇವತ್ತು ಮಾಡ್ತಾ ಇದ್ದೀವಿ.
ಸಮಸ್ಯೆ ಅದಾವ ಜಿಲ್ಲೆ ಒಳಗೆ, ಸಮಸ್ಯೆಗಳದಾವ. ನೀವು ಮಾಜಿ ಶಾಸಕರು, ನೀವು ವಿಮಾನ ಇಲ್ದ ಏನೂ ಆಗಾಕತ್ತಿಲ್ಲ.
ಎಲ್ಲ ಎಲ್ಲ ಜನರ ಮುಂದೆ ತರ್ತಾ ಇದೆ ಸರ್.
ಯಾಕೋ ಸೈಲೆಂಟ್ ಆಗ್ಬಿಟ್ರೆ ರಾಜಕೀಯ, ಯಾಕೋ ಸೈಲೆಂಟ್ ಆಗ್ಬಿಟ್ಟು ಏನು ಭ್ರಮ ನಿರಸನ ಆಯ್ತು ಹೆಂಗ?
ಬಟ್ ನಿಮ್ಮ ನಂತರ
ಅಲ್ಲ ಸರ್, ಹಂಗೇನಿಲ್ಲ.
ಬಟ್ ನಿಮ್ಮ ಕ್ಷೇತ್ರದಲ್ಲಿ ನಿಮ್ಮ ನಂತರ ಈ ಕ್ಷೇತ್ರದಲ್ಲಿ ಬಹಳ ಅಭಿವೃದ್ಧಿ ಕೆಲಸಗಳೆಲ್ಲ ಬಹಳ ನೆನೆಗುದಿಗೆ ಬಿದ್ದಿದ್ದಾವೆ.
ಈಗ ವಿಮಾನ.
ಜನರಿಗೆ ಸರಿ ಸ್ಪಂದನೆ ಸಿಗ್.
ಅಲ್ಲಿ ಎಲ್ಲ ಊರಿನ ಸುತ್ತಮುತ್ತಲಿನ ಎಲ್ಲ ಹಳ್ಳಿಗಳು ಮತ್ತು ಎಲ್ಲ ಜನರ ಒಂದು ಆಶೀರ್ವಾದ ಮತ್ತು ಸಹಯೋಗದೊಂದಿಗೆ ಈಗ ಆಗಲೇ ಐವತ್ತಾರನೇ ವರ್ಷ ನಡೀತಾ ಇದೆ ರೀ. ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಲಿ ಮತ್ತು ಸ್ಪೋರ್ಟ್ಸ್ಗಳು ಆಗಲಿ, ಯಾಕಂದರೆ ಎಲ್ಲ ರಾಜ್ಯಗಳಿಂದ ಅಲ್ಲಿ ಆಟಗಾರರು, ಒಳ್ಳೆ ಒಳ್ಳೆ ಆಟಗಾರರು ಬಂದು ಆಟ ಆಡುವಂಥದ್ದು ಮತ್ತು ಒಳ್ಳೆ ಪ್ಲೇಯರ್ಸ್ಗಳನ್ನು ಅಲ್ಲಿ ಒಂದು ಜನರಿಗೆ ಆಯ್ಕೆ ಮಾಡುವಂಥದ್ದು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ, ಹಳ್ಳಿಯಲ್ಲಿ ಯಾವ್ಯಾವ ಕಾರ್ಯಕ್ರಮಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಉಳಿದಿದ್ದಾವೆ ಅಂಥ ಕಾರ್ಯಕ್ರಮಗಳನ್ನು ಆ ವೇದಿಕೆ ಮೇಲೆ ನಾವು ತೋರಿಸುವಂಥ ಒಂದು ಕಾರ್ಯವನ್ನು ಕೂಡ ಅಲ್ಲಿ ನಾವು ಈ ಜಾತ್ರೆ ಮುಖಾಂತರ ಮತ್ತು ವೇದಿಕೆ ಮುಖಾಂತರ ನಾವು ಅಲ್ಲಿ ಹಮ್ಮಿಕೊಳ್ತೀವಿ ರೀ. ಮತ್ತು ಇದೇ ರೀತಿ ಎಲ್ಲ ಕಡೆಯಿಂದ ಒಂದು ಕಲಾ ತಂಡಗಳು, ಮೈಸೂರಲ್ಲಿ ನಡೆಯುವಂಥ ಒಂದು ಎಲ್ಲ ಕಲಾ ತಂಡಗಳು ಯಾವ್ಯಾವಲ್ಲಿ ಕಲೆಗಳು ಹೊಸದಾಗಿ ಎಲ್ಲ ತಮಿಳ್ನಾಡಾಗಲಿ, ಆಂಧ್ರ ಆಗಲಿ ಮತ್ತು ಮಂಗಳೂರು ಸೈಡ್ ಆಗಲಿ ಅಂಥ ಎಲ್ಲ ಕಲಾ ತಂಡಗಳು ಬಂದು ಅಲ್ಲಿ ಒಂದು ಕಾರ್ಯಕ್ರಮ ಕೊಡುವಂಥದ್ದು ಒಂದು ವ್ಯವಸ್ಥೆಯನ್ನು ಕೂಡ ನಾವು ಮಾಡಿರ್ತೀವಿ ರೀ. ಮತ್ತು ತಮ್ಮೆಲ್ಲ ಸಹಕಾರದಿಂದ ಈ ಜಾತ್ರೆ ಮತ್ತೆ ಉನ್ನತ ಮಟ್ಟದಲ್ಲಿ ಬೆಳೆಯಲಿ ಅಂತ ಹೇಳ್ಕಿಸಿಂದ ನಮ್ಮ ಅಣ್ಣವರಾದ devanandChavan ಅವರು ಕೂಡ ಈ ಇಲ್ಲಿ ತನಕ ಒಳ್ಳೆಯ ರೀತಿಯಲ್ಲಿ ಅದನ್ನೇ ಸ್ಪಂದನೆ ಕೊಟ್ಟು ಈ ಜಾತ್ರೆಯನ್ನು ಯಶಸ್ವಿ ಮಾಡಲು ಅವರು ತುಂಬ ಅವ್ರದ್ದು ಆಶೀರ್ವಾದ ಇದೆ ಅದರಲ್ಲಿ. ಮತ್ತು ಆ ಜಾತ್ರೆ ಸಕ್ಸಸ್ ಆಗೋಕ್ಕೆ ಅವರೇ ಮೇನ್ ಇದು ಇದ್ದಾರೆ, ಫೌಂಡೇಶನ್ ಇದ್ದಾರೆ. ಮತ್ತು ಈ ಜಾತ್ರೆ ಜನರಿಗೆ ಒಂದು ಒಳ್ಳೆಯ ಒಂದು ಸಂಸ್ಕೃತಿ ಮತ್ತು ಒಳ್ಳೆಯ ಆಟಗಾರರಿಗೆ ಒಂದು ಭವಿಷ್ಯ ಕೊಡುವಂಥದ್ದು ಕೂಡ ಈ ಜಾತ್ರೆ ಮುಖಾಂತರ ನಡೀತಿದೆ. ಮತ್ತು ಇದೇ ರೀತಿ ಮುಂದೆ ಈ ಜಾತ್ರೆ ಒಳ್ಳೆ ರೀತಿಯಲ್ಲಿ ಬೆಳೀಲಿ, ತಮ್ಮದೆಲ್ಲ ಆಶೀರ್ವಾದ ಇರಲಿ ಅಂತ ನನ್ನ ಎರಡು ಮಾತು ಮುಗಿಸ್ತೇನೆ.